MGR ಕಾರ್ಪೋರೇಶನ್ ಪ್ರಸ್ತುತಪಡಿಸುತ್ತಿದೆ Smart India zero point one ಉಳಿತಾಯ ಯೋಜನೆ. ನಿಮ್ಮ ಬೆಳವಣಿಗೆಯೇ ನಮ್ಮ ಧ್ಯೇಯ. ನಿಮ್ಮ ತಿಂಗಳ ದುಡಿಮೆಯಲ್ಲಿ ಒಂದು ಸಾವಿರ ರು ಮೀಸಲಿಡಿ. ಮನೆ, ಕಾರ್, ಬೈಕ್, ಚಿನ್ನ ನಿಮ್ಮದಾಗಿಸಿ. ಈ ಮೂಲಕ ನಿಮ್ಮ ಕನಸುಗಳನ್ನು ನನಸಾಗಿಸಿ. Smart India zero point one ಉಳಿತಾಯ ಯೋಜನೆ ಅಂದ್ರೆ ಏನು ಎಂಬ ಯೋಚನೆ ನಿಮ್ಮಲ್ಲಿ ಕಾಡುತ್ತಿದೆಯೋ? ಇಲ್ಲಿದೆ ಈ ಯೋಜನೆಯ complete details. Smart India zero point one ಇದೊಂದು ಉಳಿತಾಯ ಯೋಜನೆ. ಕನಸುಗಳಿದ್ದು ನನಸು ಮಾಡಿಕೊಳ್ಳಲಾಗದೆ ಕೊರಗುತ್ತಿರುವವರಿಗೆ ಇದೊಂದು ಆಶಾ ಯೋಜನೆ. ನಿಮ್ಮ ದುಡಿಮೆಯಲ್ಲಿ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಉಳಿಸಿ ಮುಂದಿನ ಇಪ್ಪತ್ತು ತಿಂಗಳು ಈ ಯೋಜನೆಯಲ್ಲಿ ತೊಡಗಿಸಿ. ಇದೇ ಪ್ರಥಮ ಬಾರಿಗೆ ನಮ್ಮ ಯೋಜನೆಯಲ್ಲಿ ಉಳಿತಾಯ ಮಾಡುವ ಪ್ರತಿಯೊಬ್ಬರಿಗೂ ಕಂಪನಿ ಕಡೆಯಿಂದ ಒಂದು ಲಕ್ಷ ರೂಪಾಯಿಯ ಅಪಘಾತ ವಿಮೆ ಉಚಿತವಾಗಿ ದೊರೆಯಲಿದೆ. ಈ ಮೂಲಕ ಕಂಪನಿ ತಮ್ಮ ಜೊತೆ ಬರುವವರ ಕಾಳಜಿ ವಹಿಸುತ್ತದೆ. ಈ ಯೋಜನೆಗೆ ಸೇರುವವರು ತಮ್ಮ ದುಡಿಮೆಯಲ್ಲಿ ಒಂದು ಸಾವಿರ ರೂಪಾಯಿಗಳನ್ನು ಇಪ್ಪತ್ತು ತಿಂಗಳು ಕಟ್ಟಬೇಕು. ಪ್ರತಿ ತಿಂಗಳು ಬಂಪರ್ ಬಹುಮಾನಗಳಿರುತ್ತವೆ. ಬಂಪರ್ ಬಹುಮಾನ ಬಂದವರು ನಂತರದ ಕಂತುಗಳನ್ನು ಕಟ್ಟಬೇಕಾಗಿಲ್ಲ. Smart India zero point one ಉಳಿತಾಯ ಯೋಜನೆ ನಿಮಗಾಗಿ ಕಾದಿರಿಸಿದೆ ಬಂಪರ್ ಬಹುಮಾನಗಳು. ಎರಡು ಡಬಲ್ ಬೆಡ್ರೂಮ್ ಮನೆಗಳು, ಎರಡು ಮಾರುತಿ ಸ್ವಿಫ್ಟ್ ಕಾರುಗಳು, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನಾಭರಣಗಳು, ಒಂದು Yamaha R one five bike, ಐದು ಎಫ್ಸೆಡ್ ವಿ ತ್ರೀ ಬೈಕ್ಗಳು, ಹತ್ತು ಹೋಂಡಾ ಆಕ್ಟಿವಾಗಳು ಈ ಸೀಸನ್ನ ಬಂಪರ್ ಬಹುಮಾನಗಳಾಗಿವೆ. ಬಂಪರ್ ಬಹುಮಾನ ಸಿಗದೇ ಇರುವ ಗ್ರಾಹಕರಿಗೂ ಸಿಗಲಿದೆ ವಿಶೇಷ ಬಹುಮಾನಗಳು. ಅವುಗಳೆಂದರೆ ಚಿನ್ನದ ಚೈನ್, ಚಿನ್ನದ ಉಂಗುರ, ಚಿನ್ನದ ring, inverter set, sofa set, fridge, washing machine, ನಲವತ್ತು ಇಂಚಿನ ಟಿವಿ, ಡೈನಿಂಗ್ ಟೇಬಲ್, ವಾರ್ಡ್ರೋಬ್ ಹೀಗೆ ಹತ್ತು ವೈವಿಧ್ಯಮಯ ಬಹುಮಾನಗಳನ್ನು ನೀಡಲಾಗುವುದು. ಪ್ರತಿ ತಿಂಗಳ ಒಂಬತ್ತನೇ ತಾರೀಖಿನಂದು ವಿಟ್ಲಪುತ್ತೂರು ಮುಖ್ಯ ರಸ್ತೆಯ ಸ್ಮಾರ್ಟ್ ಸಿಟಿ ಸಂಕೀರ್ಣದ ಎರಡನೇ ಮಹಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹೆಡ್ ಆಫೀಸ್ನಲ್ಲಿ ಸಂಜೆ ಏಳು ಗಂಟೆಗೆ ಹಾಜರಿರುವ ಸದಸ್ಯರ ಸಮ್ಮುಖದಲ್ಲಿ ನಂಬರ್ ಎತ್ತುವ ಮೂಲಕ ಪಾರದರ್ಶಕವಾಗಿ ಡ್ರಾ ನಡೆಯಲಿದೆ. ಹಾಗೂ ಇದನ್ನು ಡ್ರೀಮ್ ಪ್ಲಾನ್ ಯೂಟ್ಯೂಬ್ ಚಾನೆಲ್ನಲ್ಲಿ ನೇರ ಪ್ರಸಾರ ಮಾಡಲಾಗುವುದು. ಹಾಗೂ ಎಸ್ ಎಂ ಎಸ್, ವಾಟ್ಸಪ್ ಮೂಲಕ ಕೂಡ ಡ್ರಾ ಮಾಹಿತಿ ಸದಸ್ಯರಿಗೆ ತಲುಪಿಸಲಾಗುವುದು. ಈ ಯೋಜನೆಯಲ್ಲಿ ಗ್ರಾಹಕರಿಗೆ ಸರ್ಪ್ರೈಸ್ ಗಿಫ್ಟ್ ವೋಚರ್ಗಳನ್ನು ನೀಡಲಾಗುವುದು. ಪ್ರತಿ ತಿಂಗಳ ಐದನೇ ತಾರೀಕಿನೊಳಗೆ ಯಾರೆಲ್ಲ ತಮ್ಮ ಕಂತು ಕಟ್ಟಲಿದ್ದಾರೆಯೋ ಅವರಲ್ಲಿ ಇಪ್ಪತ್ತು ಮಂದಿ ಅದೃಷ್ಟಶಾಲಿಗಳಿಗೆ ಡ್ರಾ ಮೂಲಕ ಸರ್ಪ್ರೈಸ್ ಬಹುಮಾನ ಸಿಗಲಿದೆ. ಪ್ರತಿ ತಿಂಗಳು ಇಪ್ಪತ್ತು ಮಂದಿಗೆ ಈ ಸರ್ಪ್ರೈಸ್ ಬಹುಮಾನಗಳನ್ನು ನೀಡಲಾಗುವುದು.
ಸ್ಮಾರ್ಟ್ ಇಂಡಿಯಾ ಒನ್ ಯೋಜನೆಯ ಸದಸ್ಯರಾಗ ಬಯಸುವವರು ತಮ್ಮ ಹೆಸರು, ವಿಳಾಸ ಹಾಗೂ ಮೊಬೈಲ್ ಸಂಖ್ಯೆಯನ್ನು ಸಂಸ್ಥೆಯ nine zero one nine seven two eight four double seven ಈ ಸಂಖ್ಯೆಗೆ ವಾಟ್ಸಪ್ ಅಥವಾ ಕರೆ ಮಾಡುವ ಮೂಲಕ ತಿಳಿಸಬಹುದು. ನಿಮ್ಮ ಹೆಸರು ರಿಜಿಸ್ಟರ್ ಮಾಡಿಕೊಂಡ ದಿನವೇ ಸಂಸ್ಥೆಯ ಇನ್ಶೂರೆನ್ಸ್ ತಂಡ ನಿಮ್ಮನ್ನು ಸಂಪರ್ಕಿಸಿ ಒಂದು ಲಕ್ಷ ರೂಪಾಯಿಯ ಅಪಘಾತ ವಿಮೆ ಮಾಡಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಕೂಡಲೇ ಕರೆ ಮಾಡಿ nine zero one nine seven two eight four double seven.